ನಿಮ್ಮ ಮಗು ಹೆಚ್ಚಿಗೆ ಮೊಬೈಲ್ ನೋಡ್ತಿದೆ ಅಥವಾ ಸ್ಕ್ರೀನ್ ಟೈಮ್ ಜಾಸ್ತಿ ಕೊಡ್ತಿದ್ದೀರಾ ಅಂದರೆ ನಿಮ್ಮ ಮಗುವಿನ ಹಲ್ಲು ಶೀಘ್ರವಾಗಿ ಹಾಳಾಗುತ್ತೆ ಅಂದರೆ ನಂಬ್ತೀರಾ? ಸ್ಟಡಿ ಪ್ರಕಾರ ನಮಗೆ ಗೊತ್ತಿರೋ ಹಾಗೆ ಮೊಬೈಲ್ ನೋಡ್ತಾ ಇದ್ರೆ ಎಷ್ಟೊಂದು ನಾಲೆಜ್ ಮಗುವಿನ ತಲೆಗೆ ಹೋಗ್ತಾ ಇದೆ. ಆ ಕಲರ್ಸು, ಆ ಮೂವ್ಮೆಂಟು, ಆ ವಿಷಯಗಳು, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಮಗು ಪ್ರಯತ್ನ ಪಡೋದು, ಒಂದೇ ಕ್ಷಣದಲ್ಲಿ ಎಷ್ಟೊಂದು ನಾಲೆಜಲ್ಲಿ ಮಗುಗೆ ಸಿಕ್ಬಿಡುತ್ತೆ, ಇನ್ಫಾರ್ಮೇಷನ್ ಸಿಕ್ಬಿಡುತ್ತೆ ಅಂದರೆ ಮಗುವಿನಲ್ಲಿ ಆತಂಕ ಅಥವಾ ಆಂಗ್ಸೈಟಿ ಶುರು ಆಗ್ತಾ ಇರುತ್ತೆ. ಕ್ಯೂರಿಯಾಸಿಟಿ ಅತಿರೇಕಕ್ಕೆ ಹೋದಾಗ ಮಕ್ಕಳು ಬಹಳಷ್ಟು ಚಿಂತೆ ಮಾಡೋಕ್ಕೆ ಶುರು ಮಾಡಿ, ಯೋಚನೆ ಮಾಡೋಕ್ಕೆ ಶುರು ಮಾಡಿ, ರಾತ್ರಿ ಮಲಗಿದಾಗ ಟೀತ್ ಗ್ರೈಂಡಿಂಗ್ ಶುರು ಆಗ್ಬೋದು, ಹಲ್ಲು ಕಡಿಯೋದು ಒಂದೇ ಸಮ. ಯಾಕಂದರೆ ತಲೆಯಲ್ಲಿ ಏನೇನೋ ರಾತ್ರಿನೂ ಓಡ್ತಾ ಇದೆ, ಯಾಕಂದರೆ ನೆಮ್ಮದಿ ಇರಲಿಲ್ಲ ಅವ್ರಿಗೆ, ಆ ದಿನ ಪೂರ್ತಿ ಇದನ್ನೇ ಮಾಡಿದ್ರು ಅವರು. ಸೊ ಟೀತ್ ಗ್ರೈಂಡಿಂಗ್ ಮಾಡೋದ್ರಿಂದ ಏನಾಗುತ್ತೆ, ಹಲ್ಲು ಮೇಲಿನ ಎನಾಮಲ್ ಇರುತ್ತಲ್ಲ, ಪ್ರೊಟೆಕ್ಷನ್ ಕೋಟ್, ಅದು ಹೋಗುತ್ತೆ. ಹೋಗೋದ್ರಿಂದ ಕ್ಯಾವಿಟಿ ಹೆಚ್ಚಿಗೆ ಆಗುತ್ತೆ, ಸೆನ್ಸಿಟಿವಿಟಿ ಆಗುತ್ತೆ, ಏನೇ ತಿಂದರೂ ಹಲ್ಲು ಜುಮ್ ಅನ್ನುತ್ತೆ. ಮತ್ತು ಜಾ ಪೇಯ್ನು, ನೆಕ್ಸ್ಟ್ ಕಿವಿ ನೋವು ಬರ್ಬೋದು, ತಲೆನೋವು ಬರ್ಬೋದು. ಇದೆಲ್ಲದಕ್ಕೂ ಕಾರಣ ಆಗಿರುವಂಥ ಮೊಬೈಲ್ ಟೈಮ್, ಸ್ಕ್ರೀನ್ ಟೈಮ್ನ ಲಿಮಿಟ್ ಮಾಡೋದು ಒಂದೇ ಇದಕ್ಕೆ ಉತ್ತರ. ಸೊ ಈ ವಿಡಿಯೋ, ಈ ಟಿಪ್ಸ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಮತ್ತಷ್ಟು ಜನರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.